ಶ್ರೀರಂಗ ವಿಠ್ಠಲ ಭಜನಾ ಮಂಡಳಿ ವತಿಯಿಂದ ಬಾಗಲಕೋಟೆಯಲ್ಲಿ ಹರಿದಾಸ ಹಬ್ಬ ಆಚರಿಸಲಾಗುತ್ತದೆ ಎಂದು ಸಂಘದ ಸದಸ್ಯರಾಗಿರುವಂಥ ನಾರಾಯಣ ದೇಸಾಯಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸೆಪ್ಟೆಂಬರ್ 27ರಿಂದ 3 ದಿನಗಳ ಕಾಲ ಅದ್ಧೂರಿಯಾಗಿ ಆಚರಿಸಲು ನಿರ್ಧರಿಸಲಾಗಿದೆ. ಹಾಸ್ಯ ಸೇರಿದಂತೆ ಸಾಂಸ್ಕೃತಿಕ ಮತ್ತು ದಾಸರ ಪದಗಳು ಹಾಗೂ ಇತರ ಸಂಗೀತ ಸಾಹಿತ್ಯವನ್ನು ಬಿಂಬಿಸುವಂಥ ಹಿನ್ನೆಲೆಯಲ್ಲಿ ಹರಿದಾಸ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ಅವರು ತಿಳಿಸಿದರು.
ಈ ವರ್ಷ 2024, 27, 28, 29 ಸೆಪ್ಟೆಂಬರ್ 2024 3 ದಿವಸಗಳವರೆಗೆ ಹರಿದಾಸ ಹಬ್ಬ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ವಿಶೇಷತೆ ಅಂತ ಹೇಳಿದ್ರೆ, ಈ ವರ್ಷದ ವಿಶೇಷತೆ ಅಂತ ಹೇಳಿದ್ರೆ, ಬಾಗಲಕೋಟೆಯ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥ ಮಹನೀಯರ ವೇದಿಕೆ ನಿರ್ಮಾಣ ಮಾಡಿ ಆ ವೇದಿಕೆ ಮುಖಾಂತರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮವರೇ ಆಗಿರ್ತಕ್ಕಂಥ ಒಂದು ಬಾಗಲಕೋಟೆಗೆ ವಿಶೇಷವಾದ ಮಹತ್ವವನ್ನು ಕೊಟ್ಟು ಅದನ್ನು ಪತ್ರಿಕೆಗಳ ಮುಖಾಂತರವಾಗಿ ಹಾಗೂ ಸಾಮಾನ್ಯ ಜನರಿಗೆ ತಿಳಿಯುವಂತ ಮಾಡಿರ್ತಕ್ಕಂಥ ದಿವಂಗತ ರಾಮ್ ಮನಗೂಳಿಯವರ ವೇದಿಕೆ ಮೊದಲನೇ ದಿನದ ವೇದಿಕೆ ಆಗ್ತದೆ. ಎರಡನೇ ದಿನದ ಇನ್ನೊಬ್ಬ ಹಿರಿಯ ವಕೀಲರು ಶ್ರೀಯುತ ಕೆ.ಎಸ್. ದೇಶಪಾಂಡೆ ವಕೀಲರು ಅವ್ರದ್ದು ಎರಡನೇ ದಿನದ ವೇದಿಕೆ. ಇನ್ನೊಬ್ಬರು ಬ್ರಾಹ್ಮಣ ಸಮಾಜಕ್ಕೆ ವಿಶೇಷ ಕೊಡುಗೆಯನ್ನು ನೀಡಿರ್ತಕ್ಕಂಥ ದಿವಂಗತ ಪಿ.ಎ. ಕುಲಕರ್ಣಿ ವಕೀಲರು ಅವ್ರದ್ದು ಮೂರನೇ ದಿನದ ವೇದಿಕೆ. ಹೀಗೆ ಮೂರು ವೇದಿಕೆಗಳ ಮುಖಾಂತರವಾಗಿ ನಾವು ಕಾರ್ಯಕ್ರಮವನ್ನು ನೀಡೋದಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಾಡಿನ ಶ್ರೇಷ್ಠ ವಿದ್ವಾಂಸರು, ಸಂಗೀತಕಾರರು ಇವರನ್ನು ಕರೆದುಕೊಂಡು ಬಂದು ದಾಸ ಸಾಹಿತ್ಯವನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಮುಂದೆ ವಿವಿಧ ಇನ್ಶೂರೆನ್ಸ್ ಕಂಪನಿಗಳಿಂದ ವಂಚನೆಗೆ ಒಳಗಾಗಿರುವಂಥ ಠೇವಣಿದಾರರ ಸಂತ್ರಸ್ತರು ಪ್ರತಿಭಟನೆ ನಡೆಸಿದ್ದಾರೆ. ಕಳೆದ 25 ದಿನಗಳಿಂದ ಹೋರಾಟ ತೀವ್ರಗೊಳಿಸಿದ್ದು, ಇಂದು ಆಕ್ರೋಶಗೊಂಡು ಜೈಲು ಭರೋ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಈ ಜೈಲು ಭರೋ ಚಳವಳಿ ಹಿನ್ನೆಲೆಯಲ್ಲಿ ಜಿಲ್ಲೆಯ ವಿವಿಧ ಮುಖಂಡರು ಹಾಗೂ ರೈತ ಮುಖಂಡರು ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ಸಹ ನಡೆದಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಧ್ಯಸ್ಥಿಕೆ ವಹಿಸಿ ವಿವಿಧ ಇನ್ಶೂರೆನ್ಸ್ ಕಂಪನಿಗಳಿಂದ ತಮಗೆ ಹಣ ವಾಪಸ್ಸು ನೀಡಿಸಬೇಕು, ಇಲ್ಲದಿದ್ದರೆ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ರೈತ ಮುಖಂಡರು ಒತ್ತಾಯಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ವಾಹನದಲ್ಲಿ ಪ್ರತಿಭಟನಾಕಾರರನ್ನು ಬಂಧಿಸಿ ಜೈಲ್ ಭರೋ ಚಳವಳಿಗೆ ಮುಂದಾದರು.
ಸುಳ್ಳು ಆರೋಪದಿಂದಾಗಿ ನಮ್ಮ ಅಂಗಡಿಯ ಮೇಲೆ ಪೊಲೀಸರು ದಾಳಿ ಮಾಡಿ ವಿನಾಕಾರಣ ಕಿರುಕುಳ ನೀಡುತ್ತಿದ್ದಾರೆ. ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಇಳಕಲ್ ಪಟ್ಟಣದ ವಿಶ್ವಕರ್ಮ ಸಮಾಜದ ವತಿಯಿಂದ ಬಾಗಲಕೋಟೆಯ SP Amarnath Reddy ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಆಗಮಿಸಿ ಇಳಕಲ್ ಪಟ್ಟಣದಲ್ಲಿ ವಿಶ್ವಕರ್ಮ ಸಮಾಜದವರು ಚಿನ್ನ ಹಾಗೂ ಅಂಗಡಿಯನ್ನು ಇಟ್ಟುಕೊಂಡು ಚಿಕ್ಕಪುಟ್ಟ ವ್ಯಾಪಾರ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ವಿನಾಕಾರಣ ಸುಳ್ಳು ಆರೋಪದಿಂದಾಗಿ ಪೊಲೀಸರು ದಾಳಿ ಮಾಡುತ್ತಿದ್ದು, ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಸಂಬಂಧಪಟ್ಟವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಅವರು ಮನವಿ ಮಾಡಿಕೊಂಡಿದ್ದಾರೆ.
ತಾವುಗಳು ಇನ್ನು ಮುಂದೆ ನಮ್ಮ ಸಮಾಜದ ಆಭರಣ ಹಾಗೂ ಅನ್ಯಾಯಕ್ಕೆ ಒಳಗಾಗುತ್ತಾರೆ. ಕಾರಣ ತಾವುಗಳು ತಮ್ಮ ಇಲಾಖೆಯ ಪೊಲೀಸರಿಗೆ ಮೇಲ್ಕಾಣಿಸಿದಂತೆ ನಿರ್ದೇಶನ ನೀಡಿ ನಮ್ಮ ಸಮಾಜದ ವ್ಯಾಪಾರಿಗಳಿಗೆ ಅನ್ಯಾಯವಾಗದಂತೆ ಮತ್ತು ಸೂಕ್ತ ರಕ್ಷಣೆ ನೀಡಬೇಕೆಂದು ಬರೆದುಕೊಂಡು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಓಕೆ.
ಆಮೇಲೆ ಸರ್, ಇದ ಮೊದಲನೇ ಬಾರ ಅಲ್ಲ ಸರ್. ನಾವು ಇದ ಮೊದಲನೇ ಬಾರ ಅಲ್ಲ, ನಾವು ಆಲ್ರೆಡಿ ಮೂರ್ನಾಲ್ಕು ಸಲ ಕೊಟ್ಟಿದ್ವಿ. ನಮಗೇನೋ ಆಕ್ಷನ್ಸ್ ಆಗಿಲ್ಲ. ವರ್ಷಕ್ಕೆ ಎರಡು ಮೂರು ಕೇಸ್ಗಳು ಹಿಂಗೆ ನಡೀತಾ ಬಂದವು ಸರ್. ದಯವಿಟ್ಟು ಆಗಲ್ಲ ನೋಡ್ತಾರೆ ಸರ್.
ಬಾಗಲಕೋಟೆಯ ನಗರದ ವಿಧಾನ ಪರಿಷತ್ತಿನ ಶಾಸಕರಾಗಿರುವಂಥ PS Pujar ಇವರ ಜನಸಂಪರ್ಕ ಕಚೇರಿಯಲ್ಲಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ 108ನೇ ಜನ್ಮದಿನದ ಆಚರಣೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವಿರೂಪಾಕ್ಷ ಅಮೃತ್ಕರ್ ಹಾಗೂ ಶಂಭುಗೌಡ ಪಾಟೀಲ್ ಇವರು ಪಂಡಿತ್ ದೀನ್ ದಯಾಳ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅಪ್ಪಣ್ಣ ಪೂಜಾರ್, ಚಂದ್ರಕಾಂತ್ ಕೇಸ್ನೂರ್, ಕುಮಾರ್ ಗಿರಿಜಾ, ರಾಜು ಚಿತ್ವಾಡಗಿ, ಸಂಗನಗೌಡ ಗೌಡರ್, ಮಲ್ಲಿಕಾರ್ಜುನ್ ಸುರಪುರ್, ಶೈಲು ಅಂಗಡಿ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಇಬ್ಬರು ಏನಾದ್ರು ಪಂಡಿತ್ಜಿಯವರು ಸಿಕ್ಕಿದ್ರಂತಂದ್ರೆ ನಾನು ಭಾರತದಲ್ಲ, ಇಡೀ ವಿಶ್ವದ ನಕ್ಷೆಯನ್ನು ಬದಲಿಸ್ತಿದ್ದೆ ನಾನು. ಅದರ ಅರ್ಥ ಪಂಡಿತ್ಜಿಯವರ ಸಂಘಟನಾ ಚತುರತೆ, ಅವರ ಕೌಶಲ್ಯತೆ, ಸಮಾಜಕ್ಕಾಗಿ ಅವರ ತುಡಿತ, ಆಮೇಲೆ.